ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳಿಗೆ ಡಿಸೆಂಬರ್ ಮಾಸದಲ್ಲಿ ಗೋಚಾರ ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ರಾಶಿಗೆ ಯಾವ ಗ್ರಹದ ಅನುಕೂಲತೆ ಇದೆ ಅಥವಾ ಯಾವ ಪ್ರತಿಕೂಲ ಫಲಗಳು ಇದೆ, ಯಾವ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನುವಂತಹ ವಿಷಯಗಳ ಮುಖಾಂತರ ಈ ಮಾಸದಲ್ಲಿ ಮುಖ್ಯವಾಗಿ ಬುಧ ಅಧಿಪತಿಯಾಗಿರುವಂತಹ ಕನ್ಯಾ ರಾಶಿ ಜಾತಕರಿಗೆ ಈ ಡಿಸೆಂಬರ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಇದೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಕನ್ಯಾ ರಾಶಿ ಅಂದ್ರೇ ಮುಖ್ಯವಾಗಿ ಇದು ಬುಧನ ರಾಶಿಯಾಗಿರುತ್ತೆ. ಈ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ಉತ್ತಮ ರೀತಿಯಲ್ಲಿ ಪ್ರತಿಭೆ, ಸಾಮರ್ಥ್ಯ ಮತ್ತು ಟ್ಯಾಲೆಂಟ್, ಸ್ಕಿಲ್ಸ್ ಹೊಂದಿರುವಂತಹ ವ್ಯಕ್ತಿಗಳು ಆಗಿರ್ತಾರೆ. ಅಂದರೆ ಈ ಪರ್ಟಿಕ್ಯುಲರ್ ಇರುವಂತಹ ವ್ಯಕ್ತಿಗಳಿಗೆ ಏನಿರುತ್ತೆ ಅಂದರೆ ಅದ್ಭುತವಾಗಿರುವಂತಹ ಗ್ರಾಹಕ ಶಕ್ತಿ ಇರುತ್ತೆ. ಆಪೋಸಿಟ್ ಪರ್ಸನಲ್ಲಿ ಯಾವ ಕೆಲಸಕ್ಕೆ ಯಾವ ವ್ಯಕ್ತಿಗೆ ಯಾವ ಜವಾಬ್ದಾರಿಯನ್ನು ಒಪ್ಪಿಸಿದರೆ ಯಾರಿಂದ ಯಾವ ರೀತಿ ಔಟ್ಪುಟ್ ಪಡೀಬಹುದು ಅಂತ ಗ್ರಹಿಸುವಂತಹ ಶಕ್ತಿ, ಅಂದರೆ ವ್ಯಕ್ತಿಯಲ್ಲಿರುವಂತಹ ಆಪೋಸಿಟ್ ವ್ಯಕ್ತಿಯಲ್ಲಿರುವಂತಹ ಟ್ಯಾಲೆಂಟನ್ನು ಗುರುತಿಸುವಂತಹ ಶಕ್ತಿ, ಪ್ರತಿಭೆಯನ್ನು ಗುರುತಿಸುವಂತಹ ಶಕ್ತಿ ಅದ್ಭುತವಾಗಿರುತ್ತೆ. ಇವರ ಮ್ಯಾನೇಜ್ಮೆಂಟಲ್ಲಿ, ಇವರ ಆಡಳಿತದಲ್ಲಿ, ಇವರ ರೂಲಿಂಗಲ್ಲಿ ಇರುವಂತಹ, ಇವರ ಕೆಳಗಡೆ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿ ಅದ್ಭುತ ರೀತಿಯಲ್ಲಿ ಕೆಲಸಗಳು ಮಾಡಿ ಅದರಿಂದ ಅದ್ಭುತ ರೀತಿಗಳಂತ ಅಂತಹ ಯಶಸ್ಸನ್ನು ಪಡೆಯೋದಕ್ಕೆ ಈ ಸಮರ್ಥವಂತವಾಗಿ ಕೆಲಸಗಳನ್ನು ಮಾಡಿಸ್ಕೊಳ್ಳೋದ್ರಲ್ಲಿ ಕನ್ಯಾ ರಾಶಿಯವರು ಅದ್ಭುತವಾಗಿ ತಮ್ಮ ಈ ಶಕ್ತಿಯನ್ನು, ಈ ಪ್ರತಿಭೆಯನ್ನು ತೋರಿಸ್ತಾ ಇರ್ತಾರೆ. ಇನ್ನು ಮುಖ್ಯವಾಗಿ ಇವರಲ್ಲಿರುವಂತಹ ಮೆಮೊರಿ ಪವರ್ ಅಂತ ಹೇಳ್ತಾ ಇರ್ತೀವಿ, ಜ್ಞಾಪಕ ಶಕ್ತಿ ಅಪಾರವಾಗಿರುತ್ತೆ. ಹಳೆ ಅಂದರೆ ಬಾಲ್ಯದಲ್ಲಿ ನಡೆದಿರುವಂತಹ ಕೆಲವೊಂದು ಚಿಕ್ಕ ಪುಟ್ಟ ವಿಷಯಗಳನ್ನು, ಬಾಲ್ಯದಲ್ಲಿ ಕಳೆದಿರುವಂತಹ ಸ್ನೇಹಿತರನ್ನು, ಕೆಲವೊಂದು ವಿಷಯಗಳನ್ನು ಅದ್ಭುತವಾಗಿ ಜ್ಞಾಪಕ ಶಕ್ತಿ. ಅದೇ ರೀತಿ ಈ ಎಕ್ಸಾಮ್ಸಲ್ಲಿ ಅಂದರೆ ಏಕಸಂತಾಗ್ರಹಿಗಳು ಅಂತ ಹೇಳಬಹುದು. ಒಮ್ಮೆ ಇವರು ಪಠನೆ ಮಾಡಿದ್ರೆ, ಅಧ್ಯಯನ ಮಾಡಿದ್ರೆ, ದ್ಯಾ ಏಕಾಗ್ರತೆಯಿಂದ ಏನಾದರೂ ಕಾನ್ಸಂಟ್ರೇಷನ್ ಮಾಡಿದ್ರೆ ಅದ್ಭುತವಾಗಿರುವಂತಹ ಜ್ಞಾಪಕ ಶಕ್ತಿಯಿಂದ ಉತ್ತಮ ರೀತಿಯಲ್ಲಿ ಉತ್ತೀರ್ಣತೆ, ಉತ್ತಮ ರೀತಿಯಲ್ಲಿ ಅಂಕಗಳು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅದ್ಭುತವಾಗಿರುತ್ತೆ. ಯಾವ ಯಾವ ಟೈಮನ್ನು ಎಷ್ಟು ಸೇವಿಂಗ್ಸ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನುವಂತಹ ಆರ್ಥಿಕ ಪರಿಜ್ಞಾನವು ಇವರಲ್ಲಿ ಇರುತ್ತೆ. ಮುಂದಿನ ದಿನಗಳಿಗೆ ಹಣದ ಅವಶ್ಯಕತೆ ಬಗ್ಗೆ ಯೋಚನೆ ಮಾಡೋದರಲ್ಲಾಗಿರ್ಬೋದು, ಬಡ್ಜೆಟ್ ಪ್ಲಾನಿಂಗ್ ಆಗಿರ್ಬೋದು, ಮನೆ ನಿರ್ವಹಣೆ ಆಗಿರ್ಬೋದು, ಖರ್ಚುಗಳ ನಿಭಾಯಿಸೋದಾಗಿರ್ಬೋದು, ಇವರಿಗೆ ಅದ್ಭುತ ರೀತಿಯಲ್ಲಿ ಈ ಆರ್ಥಿಕ ಪರಿಜ್ಞಾನ ಅನ್ನೋದು ಇರುತ್ತೆ. ಇನ್ನು ಇವರಿಗೆ ಸ್ಥಿರತ್ವ, ಜೀವನದಲ್ಲಿ ಸ್ಥಿರತ್ವ ಯಾವಾಗಿರುತ್ತೆ ಅಂದರೆ ಮಧ್ಯ ವಯಸ್ಸಿನಿಂದ, ಅಂದರೆ ಆಲ್ಮೋಸ್ಟ್ ಒಂದು ತರ್ಟಿ ಇಯರ್ಸಿಂದ ಇವರಿಗೆ ಇವರ ಜೀವನದಲ್ಲಿ ಸ್ಥಿರತ್ವ, ಏಳಿಗೆ, ಅಭಿವೃದ್ಧಿಯನ್ನು ನಾವು ಮಾಡಬಹುದು. ಇನ್ ಕೇಸ್ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತಹ ಗೋಚ ಅಂದರೆ ಅವರ ಪರ್ಸ್ನಲ್ ಚಾರ್ಟಲ್ಲಿ, ಅವರ ಪರ್ಸ್ನಲ್ ಜಾತಕ, ವೈಯಕ್ತಿಕ ಜಾತಕದಲ್ಲಿ ಏನಾದರೂ ಕುಜ ದಶೆ, ನೋಟ್ ಮಾಡ್ಕೊಳ್ಳಿ, ಕುಜ ದಶೆ ನಡೆಯುವಂತಹ ಸಂದರ್ಭಗಳಲ್ಲಿ ಇನ್ ಕೇಸ್ ನಿಮ್ಮ ಜಾತಕದಲ್ಲಿ ಕುಜ ದಶೆಯಲ್ಲಿ ನೀವು ಏನು ವ್ಯಾಪಾರ ಮಾಡ್ತೀರೋ, ಎಂತಹ ಆರ್ಥಿಕ ನೀವು ಬೆಳವಣಿಗೆಗೋಸ್ಕರ ನೀವು ಮಾಡುವಂತಹ ವ್ಯಾಪಾರ ಪ್ರಯತ್ನಗಳು ಅದ್ಭುತ ರೀತಿಯಲ್ಲಿ ಸಕ್ಸಸ್ ಆಗುತ್ತೆ. ಸೊ ಇದು ಗೋಚಾರದಿಂದ ಹೇಳಿರುವಂತಹ ಫಲ ಆಗಿರುತ್ತೆ. ನಿಮ್ಮ date of birth, time of birth, ನಿಮ್ಮ ಪರ್ಸನಲ್ ಜಾತಕವನ್ನು ನೋಡಿ. ಸೊ ಈ ಕುಜ ಮಹಾದಶೆಯಲ್ಲಿ ನಿಮ್ಮ ವೈಯಕ್ತಿಕ ಜಾತಕವನ್ನು ವಿಶ್ಲೇಷಣೆ ಮಾಡಿ ಕುಜ ಮಹಾದಶೆಯಲ್ಲಿ ನೀವೇನಾದರೂ ವ್ಯಾಪಾರ ಕೈ ಹಿಡಿದ್ರೆ ಅದ್ಭುತ ರೀತಿಯಲ್ಲಿ ಸಕ್ಸಸ್ ಆಗ್ತೀರಾ. ಇನ್ನು ಈ ರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ಎರಡು ಪ್ರಧಾನ ಗ್ರಹಗಳು ಅನುಕೂಲವಾಗಿ ಶುಭವನ್ನು ನೀಡ್ತಾ ಇದೆ. ಈ ಕಳೆದ ತಿಂಗಳಲ್ಲಿ ನೋಡಿದ್ರೆ ಈ ಕನ್ಯಾ ರಾಶಿಯವರಿಗೆ ಅದ್ಭುತ ರೀತಿಯಲ್ಲಿ ಗುರುಬಲ ಇತ್ತು. ಗುರುಬಲದಿಂದ ಸಾಕಷ್ಟು ವಿಷಯಗಳಲ್ಲಿ ಯಶಸ್ಸು ಕೈ ಹಿಡಿದಿರುವಂತಹ ಕೆಲಸಗಳಲ್ಲಿ ಅದ್ಭುತ ರೀತಿಯಲ್ಲಿ ಯಶಸ್ಸನ್ನು ಪಡೆದಿದ್ದೆ. ಆದರೆ ಡಿಸೆಂಬರ್ ಐದನೇ ತಾರೀಕು ನಂತರ ಗುರು ದಶಮಕ್ಕೆ ಹೋಗ್ತಾರೆ, ಕರ್ಮಸ್ಥಾನಕ್ಕೆ. ಈ ಸಹಜವಾಗಿ ಈ ಶುಭ ಫಲಗಳನ್ನು ನೀಡುವಂತಹ ದೇವಗುರು ಬೃಹಸ್ಪತಿಯು ಪ ಈ ದಶಮಸ್ಥಾನ ಸಂಚಾರದಿಂದ ಸ್ವಲ್ಪ ಈ ಕಳೆದ ನಲವತ್ತೈದು ದಿನಗಳಿಂದ ಏನು ಗುರುಬಲ ಇತ್ತೋ ಆ ಗುರುಬಲ ಅನ್ನೋದು ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಗುರುಬಲ ಇಲ್ದಿರೋ ಸಮಯದಲ್ಲಿ ಏನಾಗುತ್ತೆ, ಕೆಲಸಗಳಲ್ಲಿ ನಿ ಸ್ವಲ್ಪ ವಿಳಂಬತೆ ಆಗಿರ್ಬೋದು, ಅಂದ್ಕೊಂಡಿರುವಂತಹ ಕೆಲಸಗಳು ನಿಧಾನ ಆಗಿರ್ಬೋದು, ಅಥವಾ ವಿವಾಹಾದಿ ವಿಷಯಗಳು ಪೋಸ್ಟ್ಪೋನ್ ಆಗುವುದು, ಈ ಕೆಲವೊಂದು ಹಣಕಾಸಿನ ಸಂಬಂಧಗಳಾಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ಎಡವಟ್ಟು ಮಾಡ್ಕೊಳ್ಳೋದಾಗಿರ್ಬೋದು, ಅನಾವಶ್ಯಕವಾಗಿರುವಂತಹ ಖರ್ಚುಗಳಾಗಿರ್ಬೋದು, ಇತ್ಯಾದಿ ವಿಷಯಗಳನ್ನು ಇಂಡಿಕೇಟ್ ಮಾಡ್ತಾ ಇರ್ತಾರೆ. ಸೊ ದಶಮಕ್ಕೆ ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ಐದರಿಂದ ಮತ್ತೆ ಮರಳಿ ಇವರು ಮಿಥುನ ರಾಶಿಯಲ್ಲಿದ್ದರು, ಕಟಕಕ್ಕೆ ಬಂದರು, ಒಂದು ನಲವತ್ತೆಂಟು ದಿನಗಳ ಕಾಲ ಅದೃಷ್ಟವನ್ನು ಕೊಟ್ಟರು. ಅಗೈನ್ ಅವರು ವಾಪಸ್ ಮಿಥುನ ರಾಶಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ವಕ್ರತ್ಯಾಗ ಮಾಡುವುದರಿಂದ ಈ ಸಂದರ್ಭದಲ್ಲಿ ದಶಮದಲ್ಲಿ ಗುರು ಬರೋದರಿಂದ ಸ್ವಲ್ಪ ಗುರುಬಲ ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ಐದರಿಂದ ಕಮ್ಮಿ ಆಗ್ತಾ ಇದೆ. ಆದ್ದರಿಂದ ಮಾಡುವಂತಹ ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸಗಳು ಕೂಡ ಅಧಿಕವಾಗಿರುವಂತಹ ಕಷ್ಟಪಡಬೇಕಾಗಿರುತ್ತೆ. ಹೆಚ್ಚಿನ ಮೊತ್ತದಲ್ಲಿ ಶ್ರಮ ಮತ್ತು ಹೆಚ್ಚಿನ ಮೊತ್ತದಲ್ಲಿ ಎಫರ್ಟ್ ಆಗಬೇಕಾಗಿರುತ್ತೆ. ಇಲ್ಲಿ ಯಾವ ರೀತಿ ಇರುತ್ತಂದರೆ ಮಾಡುವಂತಹ ಕೆಲಸ ಜಾಸ್ತಿ ಇರುತ್ತೆ, ಅದೃಷ್ಟ ಅನ್ನೋದು ಕಮ್ಮಿ ಇರುತ್ತೆ. ಅಂದರೆ ಈಗ ಒಂದು ಕೆಲಸ ಮಾಡಿ ಒಂದು ಹತ್ತು ಸಾವಿರ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ, ಹತ್ತು ಸಾವಿರ ಬರುತ್ತೆ ನಾನು ಮಾಡಿರುವಂತಹ ಕೆಲಸಕ್ಕೆ. ಬಟ್ ಫೈನಲ್ ಆಗಿ ನಿಮಗೆ ಬರೋದು ಅದರಲ್ಲಿ ಒಂದು ಆರು ಸಾವಿರ ಏಳು ಸಾವಿರ. ಅಂದರೆ ಎಕ್ಸ್ಪೆಕ್ಟೇಷನ್ಸ್, ನೀವು ಕಷ್ಟಕ್ಕೆ ತಕ್ಕ ಫಲಗಳು ಬರುತ್ತೆ, ಅದೃಷ್ಟದಿಂದ ಬರುತ್ತೆ ಅನ್ನೋದು ಇರಲ್ಲ.
ಈ ಸಂದರ್ಭದಲ್ಲಿ ಕೆಲಸ ಮಾಡುವಂತಹ ಟೈಮು, ಕೆಲಸ ಮಾಡುವಂಥ ಎಫರ್ಟ್ಸ್ ಜಾಸ್ತಿ ಆಗಿರುತ್ತೆ, ಅದೃಷ್ಟ ಅನ್ನೋದು ಸ್ವಲ್ಪ ಕಮ್ಮಿ ಇರುತ್ತೆ. ಇನ್ನು ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ತುಂಬ ಹಾರ್ಡ್ ಎಫರ್ಟ್ ಆಗಬೇಕಾಗಿರುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಮಾತಿಗೆ ಬೆಲೆ ಕಮ್ಮಿ ಆಗುವುದಾಗಿರ್ಬೋದು, ಸಣ್ಣ ಪುಟ್ಟ ಅಪಮಾನಗಳಾಗುವುದಾಗಿರಬಹುದು. ಈ ಬೇರೆಯವರ ವಿಷಯಗಳಲ್ಲಿ ಇನ್ವಾಲ್ವ್ ಆಗುವುದರಿಂದ ಅನಾವಶ್ಯಕವಾಗಿ ನಿಮ್ಮ ಹೆಸರು, ನಿಮ್ಮ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳು ಅಥವಾ ಆರೋಪಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಈ ವಿಷಯಗಳಿಂದ ಏನಾಗುತ್ತೆ ಅಂದರೆ ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸ್ವಲ್ಪ ಫೋಕಸ್ ಅನ್ನೋದು ಕಮ್ಮಿ ಆಗುತ್ತೆ. ಫೋಕಸ್ ಅನ್ನೋದು ಯಾವಾಗ ಕಮ್ಮಿ ಆಗುತ್ತೋ ನಮ್ಮ ಮಾಡುವಂತಹ ವರ್ಕ್ ಅನ್ನೋದು ಡಿಲೇ ಆಗುತ್ತೆ. ಡಿಲೇ ಆಗೋದ್ರಿಂದ ಏಳಿಗೆ ಅಭಿವೃದ್ಧಿ ಅನ್ನೋದಿರಲ್ಲ. ಸೊ ಈ ವಿಷಯಗಳಿಂದ ಗುರುಬಲ ಕಮ್ಮಿ ಇರೋದ್ರಿಂದ ಗುರುಬಲಕ್ಕೋಸ್ಕರ ಪ್ರತಿ ಗುರುವಾರ ಗುರುರಾಯರ ದರ್ಶನ ಪಡೆಯೋದಾಗಿರ್ಬೋದು, ಕಡಲೆಕಾಳಿನ ದಾನ ಮಾಡುವುದರಿಂದ ಒಂದು ಕಾಲು ಕೆ ಜಿ ಕಡಲೆಕಾಳು ಅರಿಶಿನ ವಸ್ತ್ರ ದಾನವಾಗಿ ಮಾಡುವುದು, ಪ್ರತಿ ಗುರುವಾರ ಅರಿಶಿನ ವಸ್ತ್ರ ಯೆಲ್ಲೋ ಕಲರ್ ಡ್ರೆಸ್ there ಧರಿಸೋದ್ರಿಂದ ಸ್ವಲ್ಪ ಗುರುಬಲ ಅನ್ನೋದು ಜಾಸ್ತಿ ಆಗಿರುತ್ತೆ. ಈ ಸಂದರ್ಭದಲ್ಲಿ ನೋಡಿ, ಮನಿ ಮ್ಯಾನೇಜ್ಮೆಂಟಲ್ಲಿ ನಿಮ್ಮನ್ನು ಮೀರಿಸೋರಿಲ್ಲ. ಬಟ್ ಈ ಮಾಸದಲ್ಲಿ ಕೆಲವೊಂದು ಅನಾವಶ್ಯಕ ದುಂದು ವೆಚ್ಚಗಳು ಮಾಡುವಂಥ ಸಂದರ್ಭಗಳು ಬರಬಹುದು. ಹೂಡಿಕೆಗಳು, ಇನ್ವೆಸ್ಟ್ಮೆಂಟ್ಗಳ ಕಡೆಗೆ ಸ್ವಲ್ಪ ಗಮನ ಕಡೆಗೆ ಕೊಡಿ. ಈ ಬಡ್ಜೆಟನ್ನು ಸಮ್ಟೈಮ್ ನಿಮ್ಮ ಬಡ್ಜೆಟನ್ನು ಮೀರಿ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಬರ್ಬೋದು. ಆದ್ದರಿಂದ ಮನಿ ಮ್ಯಾನೇಜ್ಮೆಂಟ್, ಬರುವಂತಹ ಹಣವನ್ನು ಯಾವ ರೀತಿ ಯೂಟಿಲೈಸ್ ಮಾಡ್ಕೊಳ್ತೀರೋ ಅದಕ್ಕೋಸ್ಕರ ಸ್ವಲ್ಪ ಕಷ್ಟಪಡಬೇಕಾಗಿರುತ್ತೆ. ಕಾಸ್ಟ್ ಕಟ್ಟಿಂಗ್ ಅಂತ ಸ್ವಲ್ಪ ಜಾಸ್ತಿ ಮೊತ್ತದಲ್ಲಿ ಮಾಡುವಂತಹ ಖರ್ಚನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋದಾಗಿರ್ಬೋದು, ದುಂದು ವೆಚ್ಚಗಳು ಕಮ್ಮಿ ಮಾಡ್ಕೊಳ್ಳೋದಾಗಿರ್ಬೋದು ಇರುತ್ತೆ. ಇನ್ನು ಗುರುಬಲದಿಂದ ಏನೇ ರೀತಿ ಸಂಕಷ್ಟಗಳು ಬಂದ್ರೂ ಕೂಡ ನಿಮಗೆ ಎರಡು ಗ್ರಹಗಳು ಅನುಕೂಲವಾಗಿ ಫಲಗಳು ಕೊಡುತ್ತೆ ಅಂತ ಹೇಳಿದ್ದೀನಲ್ವ. ಇಲ್ಲಿ ರಾ ಆರನೇ ಋಣ ರೋಗ ಶತ್ರು ಸ್ಥಾನದಲ್ಲೇ ಷಷ್ಟಮ ಭಾವದಲ್ಲಿರುವಂತಹ ಕೇತುಗ್ರಹ ನಿಮಗೆ ಆಧ್ಯಾತ್ಮಿಕ ದೈವಬಲ, ನೀವು ಮಾಡುವಂತಹ ದೈವಾರಾಧನೆ, ಮಂತ್ರೋಪಾಸನೆ ಇತ್ಯಾದಿ ವಿಷಯಗಳಿಂದ, ಕೇತು ಅಂದ್ರೇ ಮೋಕ್ಷಕಾರಕ, ಧರ್ಮಾದಿ ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿಯನ್ನು ನೀಡುವರು, ಈ ಪುಣ್ಯಕ್ಷೇತ್ರಗಳ ಸಂದರ್ಶನಗಳನ್ನು ಮಾಡಿಸುವವರು, ದೈವ ಬಲವನ್ನು ಹೆಚ್ಚಿಸುವಂತಹ ಗ್ರಹ ಕೇತುಗ್ರಹ ಆರನೇ ಮನೆಯಲ್ಲಿರೋದ್ರಿಂದ ಈ ರೀತಿ ಸಮಸ್ಯೆಗಳು ಬಂದ್ರೂ ಗುರುಬಲದಿಂದ ಗುರುಬಲ ಇಲ್ಲದಿಂದ ಬರುವಂತಹ ಸಮಸ್ಯೆಗಳಿಗೆ ನಿಮಗೆ ಬೇಕಾಗಿರುವಂತಹ ದೈವ ಬಲವನ್ನು, ಆ ದೇವರ ಅನುಗ್ರಹವನ್ನು ಕಾಪಾಡೋದಕ್ಕೆ ಕೆಲವೊಂದು ಸಂದರ್ಭಗಳಲ್ಲಿ ಸಮಸ್ಯೆಗಳಲ್ಲಿ ಯಾರೋ ಒಂದು ಪುಣ್ಯಾತ್ಮನ ರೂಪದಲ್ಲಿ ಬಂದು ನಿಮಗೆ ಈ ಸಾಥ್ ಕೊಡೋದಾಗಿರ್ಬೋದು, ಅಥವಾ ಮುಖ್ಯವಾಗಿರುವಂತಹ ಕೆಲವೊಂದು ನಿರ್ಧಾರಗಳು ಸಂ ತಗೊಳ್ಳುವಂತಹ ಸಂದರ್ಭಗಳಲ್ಲಿ ఒక ಪ್ರಮುಖ ವ್ಯಕ್ತಿಯ ಆಗಮನದಿಂದ ಅವರು ಕೊಡುವಂತಹ ನಿರ್ಧಾರಗಳಿಂದ ಕೆಲವೊಂದು ಅದ್ಭುತ ರೀತಿಯಲ್ಲಿ ಯಶಸ್ಸು ಕಾಣುವುದು. ಅಂದರೆ ಕೊನೆಯ ಕ್ಷಣದಲ್ಲಿ ಒಬ್ಬ ವ್ಯಕ್ತಿ ಒಬ್ಬ ಶಕ್ತಿಯ ರೂಪದಲ್ಲಿ ಬಂದು ನಿಮ್ಮನ್ನು ಆ ಆಪತ್ತಿನಿಂದ ಹೊರಗಡೆ ಹಾಕಿ ನಿಮ್ಮ ಜೀವನ ಸುಗಮ ಮಾಡುವುದಕ್ಕೆ ಮೋಕ್ಷಕಾರಕನಾಗಿರುವಂತಹ ಕೇತು ಆರನೆಯ ಮನೆಯಲ್ಲಿ ಆಶೀರ್ವಾದ ನೀಡ್ತಾ ಇದ್ದಾರೆ.
ಇನ್ನು ನಾಲ್ಕನೇ ಸ್ಥಾನ, ಚತುರ್ಥ ಸ್ಥಾನದಲ್ಲಿ ಶುಕ್ರಗ್ರಹ ಸಂಚಾರ ಅನ್ನೋದು ಕೂಡ ಯೋಗಕಾರಕವಾಗಿದೆ. ಮಾತೃಸ್ಥಾನ, ಸ್ಥಿರವಾಹನಗಳ ಸ್ಥಾನ, ಸ್ವತ್ತುಗಳ ಸ್ಥಾನ ಇತ್ಯಾದಿ ಸ್ಥಾನಗಳಲ್ಲಿರುವಂತಹ ಈ ಸ್ಥಾನದಲ್ಲಿ ಶುಕ್ರನ ಆಗಮನ ಅನ್ನೋದು ಒಂದು ರೀತಿ ಯೋಗಕಾರಕವಾಗಿದೆ. ಮುಖ್ಯವಾಗಿ T V, cinema, media, social media, ಈ ಕಲಾಕ್ಷೇತ್ರದಲ್ಲಿ ನಟನೆಯಿಂದ, ಸಂಗೀತ, ನೃತ್ಯ ಇತ್ಯಾದಿ ವಿಷಯಗಳಿಂದ, ಲಲಿತ ಕಲೆಗಳಿಂದ ಏನಾದರೂ ಸಂಪಾದನೆ ಮಾಡುವಂತಹ ಸಂದರ್ಭಗಳಲ್ಲಿ, ಅವಕಾಶಗಳು ಹುಡುಕುವಂತಹ ಸಂದರ್ಭಗಳಲ್ಲಿ ಅಥವಾ ಆದಾಯವನ್ನು ಪಡೆಯಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ, ಈ ಸಂದರ್ಭದಲ್ಲಿ ಹೊಸ ಅವಕಾಶಗಳನ್ನು ಹೊಸ ವ್ಯಕ್ತಿಗಳ ಪರಿಚಯಗಳ ಮುಖಾಂತರ, ಹೊಸ ವ್ಯಕ್ತಿಗಳ ಸಹ ಈ ಕೆಲವೊಂದು ಸಹಾಯ ಸಹಕಾರಗಳಿಂದ ಕೆಲವೊಂದು ಅವಕಾಶಗಳನ್ನು ಪಡೆಯೋದು, ಆ ಅವಕಾಶಗಳಿಂದ ಧನಾದಾಯವನ್ನು ಹೆಚ್ಚಿಸಿಕೊಳ್ಳೋದು ಈ ಶುಕ್ರ ಆಗಮನದಿಂದ ಆಗುತ್ತೆ. ಅದೇ ರೀತಿ ಈ artificial intelligence, software designing, fashion designing ಇತ್ಯಾದಿ ಆಯಾ ವೃತ್ತಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳ ಈ ವ್ಯಕ್ತಿಗಳಿಗೆ ಅದ್ಭುತವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿಯಲ್ಲಿ ಹೆಚ್ಚಳ ಆಗೋದು, ಅಕಾಡೆಮಿಕ್ ಎಕ್ಸಾಮ್ಸಲ್ಲಿ ಉತ್ತಮ ರೀತಿಯಲ್ಲಿ ಅಂಕಗಳನ್ನು ಪಡೆಯೋದು ಈ ಸಂದರ್ಭದಲ್ಲಿ ಅನುಕೂಲ ಇರುತ್ತೆ. ಆದರೆ ಗುರುಬಲ ಸ್ವಲ್ಪ ಕಮ್ಮಿಯಾಗಿರೋದ್ರಿಂದ ನೀವು ಮಾಡಬೇಕಾಗಿರೋ ಅಂದರೆ ಒಂದು ರಿವಿಷನ್ ಮಾಡಬೇಕಾಗಿರುತ್ತೆ. ಓ ಮೊನ್ನೆ ಪ್ರಾಕ್ಟೀಸ್ ಮಾಡಿದ್ದೀನಿ, ಕಾನ್ ಕಾನ್ಫಿಡೆನ್ಸ್ ಇರಬೇಕು, ಬಟ್ ಓವರ್ ಕಾನ್ಫಿಡೆನ್ಸ್ ಬೇಡ. ಓ ಆಲ್ರೆಡಿ ನಾನು ಕವರ್ ಮಾಡಿದ್ದೀನಿ, ಎಕ್ಸಾಮ್ ಬರಿತೀನಿ, ಬಟ್ ಎಕ್ಸಾಮ್ ಸೆಂಟ್ರಿಗೆ ಹೋಗಿದ ತಕ್ಷಣ ಸಮ್ಟೈಮ್ ಗೊಂದಲ, ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಎಫರ್ಟ್ ಅನ್ನೋದು, ರಿವಿಷನ್ ಅನ್ನೋದು ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಸಂದರ್ಭದಲ್ಲಿ ಬೇಕಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಕೊಸ್ ಹೊಸ ವಸ್ತುಗಳನ್ನು ಸಂಗ್ರಹ ಮಾಡೋದು, ಕೊಳ್ಳುವುದಾಗಿರಬಹುದು, ಪುಣ್ಯಕ್ಷೇತ್ರ ಸಂದರ್ಶನ ಮಾಡೋದಾಗಿರ್ಬೋದು, ದೇವರ ದರ್ಶನಗಳು ಮಾಡುವುದರಿಂದ ನಿಮಗೆ ಸಿಗಬೇಕಾಗಿರುವಂತಹ ಗುರುತುವಿಕೆ ಸಿಗುತ್ತೆ. ಇನ್ನು ಮತ್ತೊಂದು ಗ್ರಹ ಯೋಗಕಾರಕನಾಗಿ ಆರನೇ ಮನೆಯಲ್ಲಿರುವಂತಹ ರಾಹು ಶತ್ರು ಕಾಟದಿಂದ, ಶತ್ರುಗಳು ಅಂದರೆ ಸಾಮಾನ್ಯವಾಗಿ ನಾವು ನಮಗೆ ಬರುವಂತಹ ಸಂಕಷ್ಟ, ಕಷ್ಟ, ವಿಘ್ನಗಳು, ಆತಂಕಗಳು, ಅನಾರೋಗ್ಯ ಸಮಸ್ಯೆಗಳು ಇವೆಲ್ಲವೂ ಕೂಡ ನಮಗೆ ಒಂದು ರೀತಿ ಶತ್ರುಗಳೇ. ಅದೇ ರೀತಿ ನಮ್ಮ ಜೀವನದಲ್ಲಿ ನಮ್ಮ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿಸುವಂತಹ, ನಮ್ಮ ಅಭಿವೃದ್ಧಿಯನ್ನು ನೋಡಿ ಕಣ್ಣು ಕುಕ್ಕಿಸುವಂತಹ ವ್ಯಕ್ತಿಗಳು ನಮ್ಮ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿಸ್ತಾರೆ. ಅಂತಹ ಶತ್ರುಗಳ ಮೇಲೆ ಗೆಲುವು ಸಾಧಿಸುವುದಕ್ಕೆ, ಅಂತಹ ಶತ್ರುಗಳ ಮೇಲೆ ಗೆಲುವು ನಿಮ್ಮದಾಗಿಸುವುದಕ್ಕೆ ಇಲ್ಲಿ ಆರನೇ ಮನೆಯಲ್ಲಿರುವಂತಹ ರಾಹು ಶತ್ರು ಬಾಧೆಗಳಿಂದ, ಶತ್ರು ಪೀಡೆಯಿಂದ ಹೊರಗಡೆ ಬರೋದಕ್ಕೆ ಅನುಕೂಲವಾಗಿರುತ್ತೆ. ನಾವು ವಾಕುಸ್ಥಾನ, ಮಾತಿನ ಸ್ಥಾನ ಮೂರನೇ ಮನೆಯಲ್ಲಿ ಬುಧ ಮಹಾಶಯರು ಇರೋದರಿಂದ ಮಾತಿನ ಮುಖಾಂತರ ಕೆಲಸ ವೃತ್ತಿ ಮಾಡ್ತಾ ಇರೋರು ಪುರೋಹಿತರಾಗಿರ್ಬೋದು, ಜ್ಯೋತಿಷ್ಯರಾಗಿರ್ಬೋದು, ನ್ಯೂಸ್ ಪ್ರೆಸೆಂಟರ್ಸ್ ಆಗಿರ್ಬೋದು, ಆ್ಯಂಕರ್ಸ್ ಆಗಿರ್ಬೋದು, ಪ್ರ ಈ ರೀತಿ ಬಿಸ್ನೆಸ್ ಅನಲಿಸ್ಟ್ಗಳಾಗಿರ್ಬೋದು, ಈ ವಿಷಯಗಳಲ್ಲಿ ಅಭಿವೃದ್ಧಿಯನ್ನು ಪಡೆಯೋದಕ್ಕೆ, ಸಕ್ಸಸ್ನ ಕಾಣೆಯೋದಕ್ಕೆ, ಆದಾಯವನ್ನು ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ತುಂಬ ಅಧಿಕ ಮೊತ್ತದಲ್ಲಿ ಕಷ್ಟಪಡಬೇಕಾಗಿರುತ್ತೆ ಅಂತ ಹೇಳ್ತಾ, ಈ ಪರ್ಟಿಕ್ಯುಲರ್ ಆಗಿ ಈ ಮಾಸದಲ್ಲಿ ದೊಡ್ಡ ಮಟ್ಟದಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ, ಹೂಡಿಕೆ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಒಂದು ಮನೆ ಪರ್ಚೇಸ್ ಮಾಡ್ಕೊಂಡು ಬಿಡ್ತಿದ್ದೀರಾ ಅಂತ ಹೇಳಿದ್ರೆ ಡಿಸೆಂಬರ್ ಮಾಸದಲ್ಲಿ ಬೇಡ. ಮುಂದಿನ ವ ತಿಂಗಳುಗಳಲ್ಲಿ, ಆ ತಿಂಗಳುಗಳಲ್ಲಿ ಅಥವಾ ನಿಮ್ಮ ವೈಯಕ್ತಿಕ ಜಾತಕದ ಪರಿಶೀಲನೆ ಮುಖಾಂತರ ಈಗ ನಡೀತಾ ಇರುವಂಥ ದಶೆ, ಅಂತರ್ದಶೆ, ಗ್ರಹಗಳ ಸ್ಥಾನಮಾನದ ಮೇಲೆ ನೀವು ನಿರ್ಧಾರಗಳು, ಮುಖ್ಯವಾಗಿರುವಂತಹ ನಿರ್ಧಾರಗಳು ತಗೊಳ್ಳೋದು ಒಳ್ಳೆಯದು. ಯಾಕಂದರೆ ಈಗ ಬುಧ ಬಲನೂ ಅಷ್ಟೊಂದಿಲ್ಲ, ಗುರುಬಲನೂ ಇರೋ ಇಲ್ಲ. ಸೊ ಆದ್ದರಿಂದ ಮುಖ್ಯವಾಗಿ ಮಾಡುವಂತಹ ಇನ್ವೆಸ್ಟ್ಮೆಂಟ್ಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ಅಥವಾ ಅನುಭವಜ್ಞರ ಸಲಹೆಗಳು ಪಡೆದು ಎಲ್ಲ ವಿಷಯಗಳನ್ನು ಎಂಕ್ವೈರಿ ಮಾಡಿ ಮಾಡೋದು ಉತ್ತಮವಾಗಿರುತ್ತೆ. ಪ್ರಯಾಣಗಳು ಮಾಡುವಾಗ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಪ್ರಯಾಣಗಳು ಮಾಡುವಂಥ ಸಂದರ್ಭಗಳಲ್ಲಿ ದಯವಿಟ್ಟು ನೀವು ಶಿರಸ್ತ್ರಾಣವನ್ನು ಧರಿಸಿ. ವಾಹನಗಳ ಅಪಘಾತಗಳು ಇತ್ಯಾದಿ ವಿಷಯಗಳಿಂದ ಈ ಸಂದರ್ಭದಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೊಳ್ಳೋದು, ಫೋನಲ್ಲಿ ಮಾತಾಡ್ತಾ ಫೋ ಈ ವೆಹಿಕಲ್ನ ಚಾಲ ಚಾಲನೆ ಮಾಡೋದಾಗಿರ್ಬೋದು, ಮದ್ಯಪಾನ ಮಾಡಿ ಚಾಲನೆ ಮಾಡೋದಾಗಿರ್ಬೋದು, ಅಥವಾ ಈ ಇತ್ಯಾದಿ ವಿಷಯಗಳಿಗೂ ಸ್ವಲ್ಪ ಈ ತಿಂಗಳದ್ದು ಸ್ವಲ್ಪ ದೂರ ಇರೋದು ಉತ್ತಮ ಅಂತ ಹೇಳ್ತಾ, ಈ ಮುಖ್ಯವಾಗಿರುವಂತಹ ಪರಿಚಯಗಳ ಮುಖಾಂತರ ಒಳ್ಳೆಯ ರೀತಿಯಲ್ಲಿ ನಿಮಗೆ ಸಿಗಬೇಕಾಗಿರುವಂತಹ ಸಪೋರ್ಟ್ ನಿಮಗೆ ಕೊನೆ ಕ್ಷಣದಲ್ಲಿ ಕೇತು ಮಹಾಶಯ ನಿಮಗೆ ಅನುಕೂಲ ನೀಡ್ತಾ ಇದ್ದಾರೆ, ಶತ್ರು ಬಾಧೆಗಳಿಂದ ರಾಹು ಮಹಾಶಯ ನಿಮಗೆ ಅನುಕೂಲ ನೀಡ್ತಾ ಇದ್ದಾರೆ. ಸೊ ಆದ್ದರಿಂದ ಈ ಮಾಸದಲ್ಲಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಬುಧ ರಾಶ್ಯಾಧಿಪತಿ ಆಗಿರೋದ್ರಿಂದ ಬುಧವಾರದ ದಿನ ಶ್ರೀ ಮಹಾಗಣಪತಿಯ ಆರಾಧನೆಯನ್ನು ಮಾಡಿ, ಗರಿಕೆಯಿಂದ ಗಣಪತಿಯನ್ನು ಆರಾಧನೆ ಮಾಡಿ, ಸಂಕಷ್ಟಿಯಂದು ಉಪವಾಸವನ್ನು ಆರೋಗ್ಯ ಸಹಕಾರ ಮಾಡಿದ್ರೆ ಉಪವಾಸವನ್ನು ಮಾಡಿ ಈ ಮಾಸದಲ್ಲಿ ಅತ್ಯಂತ ಶುಭ ಫಲಗಳು ಪಡೆಯಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಂದು ವಿಷಯದ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ.